ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಹಿಂದೂ ಮುಸ್ಲಿಂ ಸಮುದಾಯದ ಶಾಂತಿ ಸಭೆ. ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಯಾರು ಕೂಡ ಅಹಿತಕರ ಘಟನೆಗಳು ನಡೆಯದಂತೆ ಹಬ್ಬವನ್ನು ತಮ್ಮ ತಮ್ಮ ಸಂಪ್ರದಾಯದಂತೆ ಸಂತೋಷದಿಂದ ಆಚರಿಸಿ ಎಂದು ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಿದ ಶಾಂತಿ ಸಭೆಯಲ್ಲಿ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ತಿಳಿಸಿದರು. ಕೊರಟಗೆರೆ ತಾಲೂಕಿನಲ್ಲಿ ಹಿಂದೂ ಮುಸ್ಲಿಂ ಎನ್ನುವ ಭೇದ ಭಾವವಿಲ್ಲದೆ ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ಇದ್ದೇವೆ, ಯಾವುದೇ ಕಾರಣದಿಂದಲೂ ತೊಂದರೆಯಾಗುವುದಿಲ್ಲ ಎಂದು ಶಾಂತಿ ಸಭೆಯಲ್ಲಿ ಹಾಜರಿದ್ದ ಹಿಂದೂ ಮುಸಲ್ಮಾನ್ ಮುಖಂಡರಿಂದ ಪೊಲೀಸ್ ಅಧಿಕಾರಿಗಳಿಗೆ ಸ್ಪಷ್ಟನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್, ಪೊಲೀಸ್ ಇಲಾಖಾ ವತಿಯಿಂದ ತಾಲೂಕಿನ ಸಮಸ್ತ ನಾಗರಿಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು ತಿಳಿಸಿ, ಯುಗಾದಿ ಹಬ್ಬದ ಪ್ರಯುಕ್ತ ಇಸ್ಪೀಟ್ ಇತರೆ ಜೂಜು ಆಡುವುದು ಸಹಜ ಎಂದುಕೊಂಡಿದ್ದಾರೆ.
ಕಿಡಿಗೇಡಿಗಳಿಂದ ಪೆಟ್ಟಿಗೆ ಅಂಗಡಿಗೆ ಬೆಂಕಿ.
ಆದರೆ ಇದರಿಂದ ಮುಂದೆ ಆಗುವ ದೊಡ್ಡ ಅನಾಹುತಗಳು ಅವರಿಗೆ ಕಾಣುವುದಿಲ್ಲ. ಆದ್ದರಿಂದ ಇಸ್ಪೀಟ್ ಜೂಜು ಆಟವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಯುಗಾದಿ ಹಬ್ಬವೇ ಅಲ್ಲ, ಯಾವ ಸಂದರ್ಭದಲ್ಲಿ ಸಾರ್ವಜನಿಕರು ಎಲ್ಲಿಯೇ ಆಗಲಿ ಇಸ್ಪೀಟ್ ಆಟಗಳನ್ನು ಆಡುತ್ತಿದ್ದರೆ ಅಂತಹವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ. ಪದೇ ಪದೇ ಇಸ್ಪೀಟ್ ಆಟದಲ್ಲಿ ತೊಡಗಿಸಿಕೊಂಡ ವ್ಯಕ್ತಿಗಳನ್ನು ಗೂಂಡಾ ಕಾಯ್ದೆ ಅಡಿಯಲ್ಲಿ ಕ್ರಮ ಜರುಗಿಸಲಾಗುವುದು. ಆದ್ದರಿಂದ ಸಾರ್ವಜನಿಕರು ಹಬ್ಬಗಳನ್ನು ಹಬ್ಬದ ರೀತಿಯೇ ಆಚರಿಸಿ ಸಂತೋಷದಿಂದ ಇರಬೇಕು ಎಂದು ತಿಳಿಸಿ ಸಾರ್ವಜನಿಕರ ಶಾಂತಿ ಸಭೆಯಲ್ಲಿ ಹಾಜರಿದ್ದ ಪ್ರತಿ ಮುಖಂಡರಿಗೂ ಜಾಗೃತಿ ಕರಪತ್ರವನ್ನು ನೀಡಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕೊರಟಗೆರೆ ಪೊಲೀಸ್ ಠಾಣೆಯ C P I Anil, P S I Chetan Kumar, Kolala police ಠಾಣೆಯ ಪಿಎಸ್ಐ ರೇಣುಕಾ ಯಾದವ್, ಇಲಾಖಾ ಸಿಬ್ಬಂದಿ ವರ್ಗ ಹಾಗೂ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು ಹಾಗೂ ಸಾರ್ವಜನಿಕರು ಮತ್ತು ಪತ್ರಕರ್ತರು ಹಾಜರಿದ್ದರು.
ಮಾಡ್ತೀವಿ, ಮುಂಚೆನೂ ಮಾಡಿದ್ದಾರೆ. ಯಾಕಂದ್ರೆ ಆ ಥರದ ಯಾವುದೇ ಒಂದು ನಮಗೆ ವಿಷಯ ಕಿವಿಗೆ ಬಿದ್ದಿಲ್ಲ, ಇಲ್ಲಿ ನಡೀತದೆ. ಬಟ್ ಸ್ಟಿಲ್ ನಾವು ಕೇಸಸ್ ಮಾಡ್ತಾ ಇದ್ದೀವಿ ಅಂದ್ರೆ ನಡೀತಾ ನಡೀತಾ ಇದೆ. ಈಗ ಯುಗಾದಿ ಹಬ್ಬ ಇರೋದ್ರಿಂದ ಖಂಡಿತ ಮತ್ತೆ ಸ್ಟಾರ್ಟ್ ಮಾಡೇ ಮಾಡ್ತೇವೆ. ಅದು ಅದ್ರ ಇಂಪ್ಯಾಕ್ಟ್ ನಮಗೆ ಕಾಮನ್ ಪೀಪಲ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಯಾಕೆ ನಾವು ಪೊಲೀಸ್ ಇಲಾಖೆ ಜೂಜು ಇಸ್ಪೇಟೆಗೆ ಅಂತಂದ್ರೆ ಅದರಿಂದ ಕ್ರೈಮ್ಸು ಒಂದಕ್ಕೊಂದು ಜಾಸ್ತಿ ಆಗ್ತಾ ಹೋಗ್ತವೆ. ಕೆಲವರು ಆಗ್ತಾರೆ, ಕಳ್ಕೊಂತಾರೆ, ಕಳ್ಕೊಂತಾರೆ ಹೋಗಿ ಚ ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಮನೇಲಿ ಗಲಾಟೆ ಮಾಡ್ಕೊಂತಾರೆ. ಇದು ಒಂದಕ್ಕೊಂದು ಚೈನ್ ಲಿಂಕ್ ಇದ್ದಂಗಿದೆ. ಆ ವಿಚಾರವಾಗಿ ಇವತ್ತು ನಮ್ಮ ಎಸ್ ಪಿ ಆಫೀಸಿಂದ ಕೂಡ ಪ್ರಕಟಣೆ ಒಂದು ಎಸ್ ಪಿ ಸರ್ ಮೀಡಿಯಾ ಕರೆದ್ಬಿಟ್ಟು ಅಡ್ರೆಸ್ ಮಾಡಿ ಎಲ್ಲರಿಗೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾವು ಕೂಡ ಈ ಸಭೆ ಮೂಲಕ ಎಲ್ರಿಗೂ ಏನ್ ರಿಕ್ವೆಸ್ಟ್ ಮಾಡ್ತೀವಿ ಅಂದ್ರೆ, ಇಸ್ಪೀಟು ಮತ್ತೆ ಈ ಜೂಜಾಟಗಳಿಗೆ ಯಾರು ಬಲಿಯಾಗಿ ಹೋಗ್ಬೇಡಿ. ಅದು ಆ ಟೈಮಿಗೆ ಕ್ಷಣಿಕವಾಗಿ ಏನೇ ಒಂದು ನಿಮಗೆ ಒಂದು ಕೊಟ್ಟರು ಕೂಡ ಮುಂದಿನ ದಿನಗಳಲ್ಲಿ ಅದರಿಂದ ನೆಗೆಟಿವ್ಸ್ ಜಾಸ್ತಿ ಇದ್ದೇ ಇದೆ. ನಾವು ಪೊಲೀಸ್ ಇಲಾಖೆ ಯಾವ ಕಾರಣಕ್ಕೂ ಸಹಿಸೋದಿಲ್ಲ. ನಾವು ಅದ್ರ ಬಗ್ಗೆ ಸ್ಟ್ರಿಕ್ಟ್ ಕ್ರಮ ಕೈಗೊಳ್ತೀವಿ. ಈಗ ಜಸ್ಟ್ ಕೇಸ್ ಮಾಡಿ, ಮುಂಚೆದಿಂದ ಈ ಕಾನೂನು ಚೇಂಜ್ ಆಗಿದೆ, ಜಸ್ಟ್ ಕೇಸ್ ಮಾಡಿ ಸ್ಟೇಷನ್ ಬೇಲ್ ಮಾಡೋದೆಲ್ಲ ಇಲ್ಲ. ನೆಕ್ಸ್ಟ್ ರಿಪೀಟೆಡ್ ಕೇಸ್ ಆದ್ರೆ ಗಡಿಪಾರು ಮಾಡ್ತೀವಿ, ಇನ್ನೂ ಆಯ್ತು ಅಂದ್ರೆ ಗೂಂಡಾ ಆಕ್ಟು ಮಾಡ್ತೀವಿ. ಸೊ ನಾವು ಎಷ್ಟು ರಿಕ್ವೆಸ್ಟ್ ಮಾಡ್ತೀವಿ ಅದು ಕಾನೂನು ಕೂಡ ಅಷ್ಟೇ ಸ್ಟ್ರಿಕ್ಟ್ ಇದೆ. ಅದ್ರಲ್ಲಿ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಂತ ಇದ್ದೀವಿ. ಎಲ್ಲರ ಮಧ್ಯೆ ಎಲ್ಲರ ಮಧ್ಯೆ ಸೌಹಾರ್ದತೆ ಇದೆಯೋ ಈ ಒಂದು ಅಕ್ರಮ ಚಟುವಟಿಕೆಯನ್ನು ಕೂಡ ನಾವು ಸ್ಟಾಪ್ ಮಾಡಲಿಕ್ಕೆ ತಾವು ಕೂಡ ಸಹಕರಿಸಿದ್ರೆ, ನಾನು ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾವು ಕೂಡ ಎಲ್ಲರೂ ಕೂಡ ಇದು ಮಾಡ್ತೀವಿ. ಮತ್ತೆ ನಾನು ಫಸ್ಟ್ ಟೈಮ್ ನಮ್ಗೆಲ್ಲರಿಗೂ ಉದ್ದೇಶ ಮಾತಾಡ್ತಿರೋದ್ರಿಂದ, ನಮ್ಮಲ್ಲಿ KORATAGEREಯಲ್ಲಿ ನಮ್ಮ ಹತ್ರ ಅಥವಾ ಏನಾದ್ರು ಹಂಚ್ಕೊಳ್ಳೋದಿದ್ರೆ ಯಾವ್ದಾದ್ರು ವಿಚಾರದ ಬಗ್ಗೆ ಇದ್ರೆ ಕೂಡ ತಾವು ನಮಗೆ ತಿಳಿಸ್ಬೋದು.